ತನ್ನ ಅನುಪಮ ಪವಾಡ ಅಪಾರ ನೇಮಗಳಿಂದ ಸುಪ್ರಸಿದ್ಧವಾಗಿರುವ ಮಲೆನಾಡಿನ ಪ್ರಸಿದ್ಧ ಕಾರ್ಣಿಕ ಕ್ಷೇತ್ರವಾಗಿರುವ ಶಿವಮೊಗ್ಗ ಜಿಲ್ಲೆ ತೀರ್ಥಹಳ್ಳಿಯ ಕೌದಳ್ಳಿಯ ಶ್ರೀನಾಗರಕ್ತೇಶ್ವರಿಯಮ್ಮನವರು ಹಾಗೂ ಕಲ್ಲುರ್ಟಿ ಕಲ್ಕುಡ ಅಣ್ಣಪ್ಪ ಪಂಜುರ್ಲಿ ಹಾಗೂ ಪರಿವಾರ ದೇವರುಗಳ ಕ್ಷೇತ್ರದಲ್ಲಿ ಇದೇ ಮೇ 9ರ ಶುಕ್ರವಾರ ರಾತ್ರಿ ವರ್ಷ ಪ್ರತಿ ನಡೆಯುವ ಸಿರಿಸಿಂಗಾರ ಕೋಲ ಮಹೋತ್ಸವ ನಡೆಯಲಿದೆ. ಶ್ರೀ ಕ್ಷೇತ್ರದ ಸಂಸ್ಥಾಪಕ ಧರ್ಮದರ್ಶಿಗಳಾದ ಶ್ರೀ ಕೆ.ಬಿ. ಮಂಜುನಾಥ ಗುರೂಜಿ ನೇತೃತ್ವದಲ್ಲಿ ನಡೆಯುವ ಉತ್ಸವದಲ್ಲಿ ಶ್ರೀ ಅಣ್ಣಪ್ಪ ಪಂಜುರ್ಲಿ, ಕಲ್ಲುರ್ಟಿ, ಕಲ್ಕುಡ, ಶ್ರೀ ಚಾಮುಂಡಿ, ಗುಳಿಗ ದೈವಗಳ ದರ್ಶನ ಭಕ್ತರಿಗೆ ಲಭಿಸಲಿದೆ. ರಾತ್ರಿ 8ರಿಂದ ಶನಿವಾರ ಬೆಳಗಿನ ಜಾವದ ತನಕ ನಡೆಯುವ ಸಿರಿಸಿಂಗಾರ ಕೋಲ ಮಹೋತ್ಸವಕ್ಕೆ ಸಕಲ ಸಿದ್ಧತೆಗಳನ್ನು ಮಾಡಲಾಗಿದೆ. ಶ್ರೀ ದೇವಸ್ಥಾನ ಆದಿಯಾಗಿ ಇಡೀ ಕೌದಳ್ಳಿ ಸಿರಿ ಸಿಂಗಾರಗೊಂಡಿದೆ. ನಾಗರಕ್ತೇಶ್ವರಿ ಅಮ್ಮನವರಿಗೆ ಹಾಗೂ ಪರಿವಾರ ದೇವರುಗಳಿಗೆ ವಿಶೇಷ ಅಭಿಷೇಕ, ಅಲಂಕಾರ, ಮಹಾಪೂಜೆ ನೆರವೇರಲಿದೆ. ಪ್ರಸಾದ ವಿತರಣೆ ನಡೆಯಲಿದೆ. ಮಲೆನಾಡ ಸುಪ್ರಸಿದ್ಧ ಈ ಸಿರಿಸಿಂಗಾರ ಕೋಲ ಕಾರ್ಯಕ್ರಮದಲ್ಲಿ ಸಹಸ್ರಾರು ಜನ ಪಾಲ್ಗೊಳ್ಳಲಿದ್ದಾರೆ. ಹಾಗೆಯೇ ಮೇ 11ರ ಭಾನುವಾರ ಹರಕೆ ಬಲಿ, ಅನ್ನದಾನ ನಡೆಯಲಿದೆ. ಎಲ್ಲಾ ಕಾರ್ಯಕ್ರಮಗಳಿಗೂ ದೇವಸ್ಥಾನದ ಪ್ರಧಾನ ಅರ್ಚಕ ಗಣೇಶ್ ಮಂಜುನಾಥ್ ಅವರು ಸರ್ವರಿಗೂ ಸ್ವಾಗತ ಕೋರಿದ್ದಾರೆ. Praveen Rao, Public Power, Bengaluru.